ನಮಸ್ಕಾರ, ಸಾಮ್ರಾಟ್ ಟಿವಿಗೆ ಸ್ವಾಗತ. ನಾನು ಶ್ರೀರಕ್ಷಾ ಹಿರೇಮಠ. ಬಿಗ್ ಬಾಸ್ನಲ್ಲಿ ಕ್ಯಾಪ್ಟನ್ ಮಾಳು ತಮಗೆ ಸಿಕ್ಕಂತಹ ವಿಶೇಷ ಅಧಿಕಾರದಲ್ಲಿ 6 ಮಂದಿಯನ್ನ ನಾಮಿನೇಟ್ ಮಾಡಿದ್ದಾರೆ. ಇದರ ಬೆನ್ನಲ್ಲೇ ಬಿಗ್ ಬಾಸ್ ನೀಡಿದಂತಹ ವಿಶೇಷ ಚಟುವಟಿಕೆಯಲ್ಲಿ ರಾಶಿಕಾ ಮತ್ತು ರಕ್ಷಿತಾ ನಡುವೆ ದೊಡ್ಡ ಗಲಾಟೆ ಸಂಭವಿಸಿದೆ. ಬಿಗ್ ಬಾಸ್ನಲ್ಲಿ ಕ್ಯಾಪ್ಟನ್ ಮಾಳು ತಮಗೆ ಸಿಕ್ಕ ವಿಶೇಷ ಅಧಿಕಾರವನ್ನ ಬಳಸಿಕೊಂಡು 6 ಮಂದಿಯನ್ನ ನಾಮಿನೇಟ್ ಮಾಡಿದ್ದಾರೆ. ಅಶ್ವಿನಿ ಗೌಡ, ಸುಧಿ, ರಕ್ಷಿತಾ ಶೆಟ್ಟಿ, ಧ್ರುವಂತ್, ರಾಶಿಕಾ ಶೆಟ್ಟಿ ಹಾಗೂ ಜಾನ್ವಿ ಅವರನ್ನ ಈ ವಾರ ಮನೆಯಿಂದ ಹೊರಹೋಗಲು ನಾಮಿನೇಟ್ ಮಾಡಿದ್ದಾರೆ. ಇನ್ನು ನಾಮಿನೇಟ್ ಬೆನ್ನಲ್ಲೇ ಬಿಗ್ ಬಾಸ್ 2 ತಂಡಗಳನ್ನಾಗಿ ಮಾರ್ಪಾಡು ಮಾಡಿದೆ. ಒಂದು ಈ ವಾರ ಮನೆಯಿಂದ ನಾಮಿನೇಟ್ ಆಗಿರುವವರ ಟೀಮ್ ಆದ್ರೆ ಇನ್ನೊಂದು ಸೇವ್ ಆಗಿರುವಂತಹ ತಂಡ. ಆದ್ರೆ ಇದರ ನಂತರ ಬಿಗ್ ಬಾಸ್ ಮತ್ತೊಂದು ಸ್ಪೆಷಲ್ ಟಾಸ್ಕ್ ಅನ್ನ ಮನೆಯವರಿಗೆಲ್ಲ ನೀಡಿತ್ತು. ಆ ಟಾಸ್ಕ್ ನಲ್ಲಿ ನಾಮಿನೇಟ್ ಆಗಿರುವ ತಂಡ ಗೆದ್ದುಕೊಂಡಿತ್ತು. ಗೆದ್ದ ರಿವಾರ್ಡ್ ಏನಂದ್ರೆ ನಾಮಿನೇಟ್ ತಂಡದ ಓರ್ವ ಸದಸ್ಯನನ್ನ ಸೇವ್ ಮಾಡಬೇಕಿತ್ತು. ಇದು ಬಹಳ ಕಷ್ಟ ಆಗಿತ್ತು. ಇನ್ನು ಇದರ ಜೊತೆಗೆ ಸೇವ್ ಆಗಿರುವಂತಹ ತಂಡದಿಂದ ಓರ್ವ ಸದಸ್ಯನನ್ನ ನಾಮಿನೇಟ್ ಕೂಡ ಮಾಡಬೇಕಿತ್ತು. ಇದರಿಂದಾಗಿ ಮನೆ ಮಂದಿ ಎಲ್ಲ ಕೂಡ ಗಾಬರಿಯಾಗಿದ್ರು. ಹಾಗೆ ಕೊಂಚ ಟ್ವಿಸ್ಟ್ ಕೂಡ ಇತ್ತು. ಇದೇ ವಿಚಾರಕ್ಕೆ ನಾಮಿನೇಟ್ ತಂಡದಲ್ಲಿ ದೊಡ್ಡ ಗಲಾಟೆಯೊಂದು ಸಂಭವಿಸಿದೆ. ರಕ್ಷಿತಾ, ಕಾಕ್ರೋಚ್ ಸುಧಿ ಇಬ್ಬರು ನಾವು ಸೇವ್ ಆಗ್ಬೇಕು ಅಂತ ವಾದವನ್ನ ಮಂಡಿಸ್ತಾ ಇದ್ರು. ಇತ್ತ ರಾಶಿಕಾ ಪ್ರತಿವಾದವನ್ನ ಮಾಡುತ್ತಾ, ನಾನು 4 ವಾರದಿಂದ ಮನೆಯಲ್ಲಿ ಕಂಟಿನ್ಯೂಸ್ ಆಗಿ ನಾಮಿನೇಟ್ ಆಗ್ತಾ ಬಂದಿದ್ದೇನೆ, ಹಾಗಾಗಿ ಈ ಸಲ ನನಗೆ ಅವಕಾಶ ಕೊಡಿ ಎಂದು ಮನವಿಯನ್ನ ಮಾಡಿದ್ದಾರೆ. ಅದಕ್ಕೆ ರಕ್ಷಿತಾ ಒಪ್ಪಿಲ್ಲ. ರಕ್ಷಿತಾ ಒಂಟಿ ಹಠವನ್ನ ಹಿಡಿದು ಹಠ ಸಾಧಿಸ್ತಾ ಇದ್ದಾರೆ. ಇಬ್ಬರ ಮಧ್ಯ ಈಗ ದೊಡ್ಡ ಗಲಾಟೆನೇ ಸಂಭವಿಸಿದೆ. ರಕ್ಷಿತಾರನ್ನ ರಾಶಿಕಾ ಅವರು ವಿಷಕಾರಿ ಎಂದು ಕರೆದಿದ್ದಾರೆ. ಇನ್ನು ಈ ಒಂದು ನಿರ್ಧಾರ ಒಬ್ಬಳ ಮೇಲೆ ಆಗೋಕೆ ನಾನು ಬಿಡಲ್ಲ ಅಂತ ರಾಶಿಕಾ ಪಟ್ಟು ಹಿಡಿದು ಕೂತಿದ್ದಾರೆ. ಇತ್ತ ರಕ್ಷಿತಾ ರಾಶಿಕಾ ಮಾತನಾಡುವ ರೀತಿ ಬಗ್ಗೆ ಪ್ರಶ್ನೆ ಕೂಡ ಮಾಡಿದ್ದಾಳೆ. ಕೊನೆಯಲ್ಲಿ ಏನು ನಿರ್ಧಾರ ಮಾಡ್ತಾರೆ ಅನ್ನೋದನ್ನ ನಾವು ಕಾದು ನೋಡ್ಬೇಕಿದೆ. ಇನ್ನು ಇಲ್ಲಿ ಸೇವ್ ಆಗಿರುವಂತಹ ಸದಸ್ಯ ಸೇಫ್ ಆಗಿರುವ ತಂಡವನ್ನ ಕೂಡಿಕೊಳ್ತಾ ಇದ್ರೆ ನಾಮಿನೇಟ್ ಆಗಿರುವಂತಹ ಸದಸ್ಯ ಮನೆಯಿಂದ ಆಚೆ ಹೋಗುವ ತಂಡಕ್ಕೆ ಸೇರಲಿದ್ದಾರೆ. ಕೊನೆಯದಾಗಿ ಕಾದ್ ನೋಡೋಣ ಈ ವಾರ ಮನೆಯಿಂದ ಯಾರು ಹೊರಬೀಳಲಿದ್ದಾರೆ ಎಂಬುದನ್ನ.